ನಾನು ಅಂದ್ಕೊಂಡಿದ್ದೆ, ಪರ್ಸ್ನಲಿ ಹೇಳ್ಬೇಕಂತ ಹೇಳಿದ್ರೆ, ನೀವು ಮನೆ ಒಳಗೆ ಹೋದಂಥ ಸಂದರ್ಭದಲ್ಲಿ ಗಟ್ಟಿಗಿತ್ತಿ ಹೆಣ್ಣು ಮಗಳೊಬ್ಳು ಒಳಗೆ ಹೋಗ್ತಾ ಇದ್ದಾಳಪ್ಪ ಅಂತ ಒಂದು ಫೀಲ್ ಇತ್ತು. ಯಾಕಂತ ಹೇಳಿದ್ರೆ ನಿಮ್ಮ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಹೇಳ್ಕೊಂಡಿದ್ರಿ, ಸ್ಟ್ರಾಂಗಾಗಿ ನಿಂತು ನೀವು ಏನು ಅಂತ ನೀವು ಪ್ರೂವ್ ಮಾಡ್ಕೊಂಡಿದ್ರಿ. ಸೊ ಯಾಕೆ ಏನಾಗಿರಬಹುದು, ಯಾಕೆ ಹಿಂಗಾಯಿತು ಅಂತ ಒಂದು ಯೋಚನೆ ಮಾಡಲಿಲ್ವ ನೀವು ಅಂತ ಹೇಳಿ.
ಸಿ, ಏನಾಗುತ್ತೆ, ನಮಗೆ ನಾವು ಇಂಡಿವಿಜುವಲ್ ಆಡಬೇಕಾದ್ರೆ ಅದು ಗೇಮ್ ಇದ್ದಿದೆ ಹಾಗೆ. ಜಂಟಿಯವರಿಂದ ಪವರ್ ಕಿತ್ಕೋತಾರೆ, ಫ್ರೀಡಮ್ ಕಿತ್ಕೋತಾರೆ. ಎಲ್ಲ ಕಿತ್ಕೊಂಡಾಗ ಅವ್ರದ್ದು ಪ್ಲ್ಯಾನ್ ಏನಾಗಿರುತ್ತೆ, ಆಪೋಸಿಟ್ ಪರ್ಸನ್ಗೆ ಪವರ್ ಕೊಟ್ಟರು, ಫ್ರೀಡಮ್ ಕೊಟ್ಟರು, ಊಟ ಕೊಟ್ಟಿಲ್ಲ. ನಮಗೆ ಊಟ ಚೆನ್ನಾಗಿ ಕೊಟ್ಟರು, ಜನರನ್ನ ಕೊಟ್ಟರು, ಜಂಟಿಗಳನ್ನು ಕೊಟ್ಟರು, ಆದರೆ ಪವರ್ ಕೊಟ್ಟಿಲ್ಲ. ಅದನ್ನು ಬಳಸ್ಕೊಂಡು ನಾವು ಹೇಗೆ ಆಡ್ತೀವಿ ಅನ್ನೋದೇ ಒಂದು ಚಾಲೆಂಜ್ ಆಗಿತ್ತು. ಸೊ ಟಾಸ್ಕ್ಗಳಲ್ಲಿ ಡಿಫಿಕಲ್ಟಿ ಲೆವೆಲ್ ಅವರಿಗೆ 10 ಇದ್ದರೆ ನಮಗೆ 100 ಇರೋದು. ಪ್ರಯತ್ನ ಜಂಟಿಗಳಾಗಿ ಪ್ರತಿಯೊಬ್ಬರು ಕೂಡ ಮಾಡಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ಒಂಟಿಗಳು ಬರೀ ಫಸ್ಟ್ 2 ವೀಕ್ಸ್ ಟಾಸ್ಕ್ ಅರಸ ಅರಸಿಯಾಗಿ ಆರ್ಡರ್ ಮಾಡೋದು ಬಿಟ್ಟರೆ ಮನೆಯಲ್ಲಿ ನಡೆದಂಥ ಎಲ್ಲ ಆ್ಯಕ್ಟಿವಿಟೀಸ್ ಆಗಿದ್ದು ಜಂಟಿಗಳಿಂದ. ಸೊ ಹಾಗೆ ನೋಡೋಕ್ಕೆ ಹೋದರೆ ಅಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೀವಿ. ಅಶ್ವಿನಿ ಅವರು ಒಂದು ವಿಚಾರವಾಗಿ ರಕ್ತ ಆಯಿತು ಅಂತ ಒಂದು ಇನ್ಸಿಡೆಂಟ್ ಮಾಡ್ತಾರೆ. ಅಲ್ಲಿ ನನಗೆ ಓಕೆ, ಇಲ್ಲಿ ಇದನ್ನು ನನ್ನ ಕೈಲಿ ತೊಗೊಳೋದಕ್ಕಾಗಲ್ಲ ಅನಿಸುತ್ತೆ, ನಾನು ಮಾತಾಡಿದೆ. ಅಲ್ಲಿ ಒಂದು ದೊಡ್ಡ ಜಗಳನೇ ಆಯಿತು. ಅದಾದ ನಂತರ ನಾನು ಅಂದ್ಕೊಂಡೆ ಅದು ವೀಕೆಂಡಲ್ಲಿ ಡಿಸ್ಕಸ್ ಆಗುತ್ತೆ ಅಂತ, ಆಗಲಿಲ್ಲ. ಫೈನ್, ಪ್ರಾಬಬ್ಲಿ ಜನಕ್ಕೆ ಇವಾಗ ಸುದೀಪ್ ಸರ್ ಏನು ಡಿಸ್ಕಸ್ ಮಾಡ್ತಾರೆ, ಯಾವುದು ರಿಸಾಲ್ವ್ ಆಗಿಲ್ವೋ, ಯಾವ ಸಮಸ್ಯೆಗೆ ಫುಲ್ ಸ್ಟಾಪ್ ಇಡಬೇಕು ಅಥವಾ ಯಾರಿಗೆ ಯಾವ ವಾರ್ನಿಂಗ್ ಕೊಡಬೇಕು, ಆ ವಾರ್ನಿಂಗ್ನ ಕೊಡ್ತಾರೆ. ನಾನು ಅಂದ್ಕೊಂಡೆ ಓಕೆ, ಇದ್ರ ಬಗ್ಗೆ ಜನರಿಗೆ ಕ್ಲಾರಿಟಿ ಸಿಕ್ಕಿದೆ, ನಾನೇನು ತಪ್ಪು ಮಾಡಿಲ್ಲ ಅಂತ, ಅದಕ್ಕಾಗಿ ಅದ್ರ ಬಗ್ಗೆ ಮಾತಾಡ್ತಿಲ್ಲ ಅಂತ ಕ್ಲಾರಿಟಿ ಸಿಕ್ತು. ಫೈನ್. ಪ್ರಾಬಬ್ಲಿ ಆ ವಿಚಾರನ ಆಗ ಡಿಸ್ಕಷನ್ ಆಗಿದ್ದಿದ್ರೆ ನೆಕ್ಸ್ಟು ಗೆಜ್ಜೆ ವಿಚಾರದಲ್ಲಿ ಅವರು ತಪ್ಪು ಮಾಡ್ತಿರ್ಲಿಲ್ಲ. ಪ್ರಾಬ್ಲಿ ಅದು ಒಂದು ಕನ್ಸಿಡ್ರೇಷನ್ ಆಗಬೇಕಿತ್ತು. ಅದರ್ವೈಸ್ ಥರ್ಡ್ ವೀಕ್ ಅಂತ ಬಂದಾಗ ಒಂದೇ ಒಂದು ಟಾಸ್ಕ್ ಆಡಿದ್ದು ನಾನು. ಆ ಒಂದೇ ಒಂದು ಟಾಸ್ಕ್ ನನ್ನ ಕಡೆಯಿಂದ ನಾನು ಬೆಸ್ಟ್ ಕೊಟ್ಟಿದ್ದೆ. ರಾಶಿಕಾ ಅವ್ರನ್ನ ನಾನು ಉಳಿಸಿದ್ದೆ. ಆ್ಯಕ್ಚುಲಿ ಅವ್ರಿಗೂ ಮನಸ್ಸಲ್ಲಿ ತುಂಬ ಇತ್ತು ನನ್ನನ್ನು ಉಳಿಸ್ಬೇಕಂತ. ಬಟ್ ಅಲ್ಲಿ ಕೂತಿದ್ದಂಥ ಫೈನಲಿಸ್ಟ್ಸ್ ಮಾಡಿದ ಕಮೆಂಟು ಮಾಡಬಾರ್ದು ಅಂತ ಹೇಳಿದ್ದದ್ದು ಅವ್ರಿಗೆ ಅಫೆಕ್ಟ್ ಆಗಿಲ್ಲ, ಅದು ಯಾರಿಗೂ ಅಫೆಕ್ಟ್ ಆಗಿಲ್ಲ, ನನಗೆ ಅಫೆಕ್ಟ್ ಆಯಿತು. ಇನ್ಫ್ಯಾಕ್ಟ್ ನಾನು ಯಾವುದನ್ನು ಸುಮ್ಮನೆ ಬಂದ್ನಾ ಹೋದ್ನಾ ಅಂತ ಮಾಡಲ್ಲ. ಬಿಗ್ ಬಾಸಿಗೆ ಹೋದಾಗ ತುಂಬ ರಿಸ್ಕ್ಗಳನ್ನು ತೊಗೊಂಡೇ ಹೋಗಿದ್ದು. ನಾನು ಮಾಡ್ತಿದ್ದಂಥ ಪ್ರಾಜೆಕ್ಟ್ನ ಬಿಟ್ಟೇ ಹೋಗಿದ್ದು. ಸೊ ನನಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅದ್ರ ಜೊತೆಗೆ ನಾನು ಬೆಸ್ಟ್ ಆಡಬೇಕು ಅಂತಲೇ ಇರುತ್ತೆ, ಸ್ಟ್ರಾಂಗ್ ಕಂಟೆಂಡರ್ ಆಗಿ ಗೆದ್ಕೊಂಡು ಬರಬೇಕು ಅನ್ನೋ ಹಠ ಛಲ ಎಲ್ಲ ಇರುತ್ತೆ.